ಬೆಂಗಳೂರಿನ ಪಾರಂಪರಿಕ ವೈದ್ಯರು ಮುಖ್ಯವಾಗಿ ಮೂಲವ್ಯಾಧಿ, ಸಂಧಿವಾತ, ಆಸ್ತಮಾ, ಕೆಮ್ಮು, ದಮ್ಮು, ಇಸುಬು, ಗ್ಯಾಸ್ಟ್ರಿಕ್, ಮಲಬದ್ಧತೆ, ವೆರಿಕೋಸ್ ವೇನ್, ಅರ್ಧ ತಲೆನೋವು, ಹುಳುಕಡ್ಡಿ, ನರುಳ್ಳಿ, ಸ್ತ್ರೀಯರ ಬಿಳಿ ಸೆರಗು ಸೇರಿದಂತೆ ಇನ್ನು ಹಲವು ಕಾಯಿಲೆಗಳಿಗೆ ಯಾವುದೇ ಅಡ್ಡ ಪರಿಣಾಮವಿಲ್ಲದ ಪಾರಂಪರಿಕ ಔಷಧ ಪದ್ಧತಿಯಲ್ಲಿ ಗಿಡಮೂಲಿಕೆಗಳ ಔಷಧ ಮತ್ತು ಚಿಕಿತ್ಸೆ ನೀಡುತ್ತಾರಂತೆ. ಇಂತಹ ಅನುಭವಿ ಪಾರಂಪರಿಕ ವೈದ್ಯರನ್ನು ayushtv ತಂಡ ಹುಡುಕಿಕೊಂಡು ನೇರವಾಗಿ ಹೊರಟಿದ್ದು ನಗರದ ಕಡಬಗೆರೆಯ ಕಡೆಗೆ. ಈ ಪಾರಂಪರಿಕ ವೈದ್ಯರ ಬಗ್ಗೆ ತಿಳಿಯುವುದಕ್ಕೂ ಮುನ್ನ ಇವರ ಬಳಿ ಚಿಕಿತ್ಸೆ ಪಡೆದಿರುವವರು ಏನು ಹೇಳಿದ್ದಾರೆ ಎಂಬುದನ್ನು ಕೂಡ ಕೇಳೋಣ ಬನ್ನಿ. ಇವರ ಹೆಸರು ಶಿವನಾಥ್, ಕ್ಯಾಬ್ ಚಾಲಕರು. ವೃತ್ತಿಯಲ್ಲಿ ಚಾಲಕರಾದ್ದರಿಂದ ಹೊರಗಿನ ತಿಂಡಿ ತಿನಿಸುಗಳನ್ನು ಹಾಗೂ ಊಟ ಹೆಚ್ಚಾಗಿ ಸೇವಿಸುತ್ತಿದ್ದರಂತೆ. ಇದರಿಂದ ವಿಪರೀತ ಗ್ಯಾಸ್ಟ್ರಿಕ್ ಆಗಿತ್ತಂತೆ. ಇದರಿಂದ ಬಹಳಷ್ಟು ನರಳಿದ್ದ ಇವರು ಅನೇಕ ಆಸ್ಪತ್ರೆಗಳನ್ನು ಸುತ್ತಿದ್ದರಂತೆ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲವಂತೆ. ಹಾಗಾದರೆ ಇವರು ಏನ್ ಮಾಡಿದ್ರು?
ಸುಮಾರು ಒಂದು 6 ತಿಂಗಳು ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ಕಿಂದ ನರಳುತ್ತಿದ್ದೆ. ಆಗ ನನ್ನ ಸ್ನೇಹಿತರೊಬ್ಬರು ಹಣನ್ ಸಾರ್ ಅನ್ನೋರ ಮೂಲಕ ಅರುಣ್ ಕುಮಾರ್ ಅವರು ಇಂಟ್ರೊಡ್ಯೂಸ್ ಆದರು. ಒಂದು ಆಯುರ್ವೇದಿಕ್ ಮೆಡಿಸಿನ್ ಒಂದನ್ನು ನನಗೆ ಕೊಟ್ಟರು. ಒಂದು ಲೇಗ್ಯ ಮತ್ತು ಒಂದು ಪೌಡರು. ಅದನ್ನು ಬೆಳಿಗ್ಗೆ ಮತ್ತು ಸಂಜೆ ಯಾವ ರೀತಿ ತೊಗೋಬೇಕು ಅನ್ನೋ ಸಜೆಷನ್ ಕೂಡ ಕೊಟ್ಟಿದ್ದರು ನನಗೆ. ಅದನ್ನು ನಾನು ಒಂದು ತಿಂಗಳ ಕೋರ್ಸ್ ತೊಗೊಂಡ ನಂತರ ಪ್ಯೂರಾಗಿ 100%ಗೆ 100% ಯಾವ ಒಂದು ಸೈಡ್ ಎಫೆಕ್ಟ್ ಇಲ್ದಲೆ ನನಗೆ ಗ್ಯಾಸ್ಟ್ರಿಕ್ ಪೂರ್ಣ ಮಟ್ಟಕ್ಕೆ ಗುಣವಾಗಿತ್ತು.
ಇನ್ನು ಈ ವ್ಯಕ್ತಿಯ ಹೆಸರು ಅನಂತ್. ಇವರ ಅತ್ತಿಗೆ ಪಾರ್ಶ್ವವಾಯುಗೆ ಗುರಿಯಾಗಿದ್ದರಂತೆ. ಇವರನ್ನು ಕೂಡ ಈ ಪಾರಂಪರಿಕ ವೈದ್ಯರು ಗುಣಪಡಿಸಿದ್ದಾರಂತೆ. ಅದು ಹೇಗೆ, ಇವರಿಂದಲೇ ತಿಳಿಯೋಣ ಬನ್ನಿ.
ನಮ್ಮ ಅತ್ತೆಯವ್ರಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆದಾಗ ಅವರ ಕಾಲಿಗೆ ಒಂದು ತೈಲ ಕೊಟ್ಟಿದ್ದರು. ಅದನ್ನು ಹಚ್ಚಿದ ಮೇಲೆ ಅವರಿಗೆ 100% ಗುಣ ಆಗಿದೆ. ಅವ್ರಿಗೆ ಎದ್ದು ಓಡಾಡ್ತಾ ಇದ್ದಾರೆ. ಇವರ ಒಂದು ಕಷಾಯಗಳಾಯಿತು, ತೈಲಗಳಾಯಿತು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರು ಬೇಕಾದರೂ ಇದನ್ನು ಪ್ರಯತ್ನ ಮಾಡಿ ಗುಣ ಆಗ್ಬೋದು.
ಇವರು ರಾಮಯ್ಯ, ರೈಲ್ವೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ನರಳಿ ಹೋಗಿದ್ದರಂತೆ. ಯಾಕೆಂದರೆ ಇವರದು ಪಾಳಿಯಲ್ಲಿನ ಕೆಲಸ, ಸರಿಯಾದ ಸಮಯಕ್ಕೆ ಆಹಾರ ಸೇವಿಸುತ್ತಿರಲಿಲ್ಲ. ಹೀಗಾಗಿ ಹೆಚ್ಚಿನ ಗ್ಯಾಸ್ಟ್ರಿಕ್ ಸಮಸ್ಯೆ ಎದುರಾಗಿತ್ತಂತೆ. ಹಾಗಾದರೆ ಇವರು ಏನು ಮಾಡಿದರು?
ನನ್ನ ಶಿಫ್ಟ್ ಡ್ಯೂಟಿ ಇರೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿತ್ತು. ನಾನೇನು ಮಾಡಿದೆ, ಇವ್ರ ಹತ್ರ ಯಾರೋ ಹಿಂಗೆ ಅಡ್ರೆಸ್ ಹೇಳಿದ್ರು, ಅರುಣ್ ಪತ್ತಾರ್ ಹತ್ರ. ಇವ್ರ ಹತ್ರ ಬಂದು ನಾನು ಔಷಧಿನ ತೊಗೊಂಡೆ. ಈಗ ನನಗೆ ಹೆವಿ ಗ್ಯಾಸ್ಟ್ರಿಕ್ ಇದ್ದಿದ್ದು ಕಡಿಮೆ ಆಗಿದೆ. ಕಡಿಮೆ ಅಂದರೆ ಹೆಚ್ಚು ಕಡಿಮೆ ಒಂದು 90% ಕ್ಯೂರ್ ಆಗಿದೆ. ಇನ್ನೂ ತೊಗೊಳ್ತಾ ಇದ್ದೀನಿ. ಈ ಕೊಟ್ಟಿರುವಂಥ ಈ ಔಷಧಿಗಳು ತುಂಬ ವರ್ಕ್ ಮಾಡ್ತವೆ. ಯಾರು ಬೇಕಾದ್ರೂ ತಗೋಬೋದು ಸರ್ ಇದನ್ನು. ನಾನು ಎಷ್ಟೋ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡೆ ಗ್ಯಾಸ್ಟ್ರಿಕ್ಗೋಸ್ಕರ, ಆದರೆ ನನಗೆ ಯಾವುದೂ ವರ್ಕ್ ಆಗ್ತಾ ಇರಲಿಲ್ಲ. ಇವಾಗ ಇದು ತೊಗೊಂಡ್ಮೇಲೆ ನನಗೆ ಈಗ ಕಡಿಮೆ ಆಗಿದೆ. ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನೇ ನುಂಗ್ತಾ ಇಲ್ಲ ಸರ್. ಹೆಚ್ಚು ಕಡಿಮೆ 1.5 ತಿಂಗಳಾಯಿತು, ನಾನು ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡಿಲ್ಲ ಸರ್ ಇವಾಗ.
ಇನ್ನು ಇವರ ಬಳಿ ಇನ್ನೊಬ್ಬರು ಚಿಕಿತ್ಸೆ ಪಡೆದಿದ್ದಾರೆ. ಅವರು ಸಹ ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ.
ನಾನು ಇವ್ರ ಹತ್ರ, ಅರುಣ್ ಕುಮಾರ್ ಅವ್ರ ಹತ್ರ ಸುಮಾರು ಒಂದು 5-6 ವರ್ಷದಿಂದನೂ ಗುಳಿಗೆಗಳು ಮಾತ್ರೆ ಇದು ತೊಗೊಳ್ತಾ ಇದ್ದೀನಿ. ಆದಷ್ಟು ನಾನು ಯಾವುದು ತೊಗೊಳ್ತಾ ಇರೋದು ಅಂದರೆ ಹೊಟ್ಟೆ ಕ್ಲೀನ್ ಆಗುವಂಥದ್ದು. ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಟೈಮು ಒಂದು ಗುಣಪಡ ಆಗ್ತಾಯಿದೆ, ಒಂದು ಚೆನ್ನಾಗಿ ಆಗಿದೆ ನನಗೂ.
ಹೀಗೆ ಅನೇಕರು ಪಾರಂಪರಿಕ ವೈದ್ಯರ ಬಳಿ ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರೆ. ಹಲವು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವ ಇವರು ಪ್ರತಿ ಗುರುವಾರ ದೇವಸ್ಥಾನ ಒಂದರಲ್ಲಿ ಹುಳುಕ ಹಲ್ಲು, ನರಹುಲಿ ಅಥವಾ ನರಹುಳ್ಳಿ ಹಾಗೂ ಅರ್ಧ ತಲೆನೋವಿಗೆ ಉಚಿತವಾಗಿ ಔಷಧಿಗಳನ್ನು ನೀಡುತ್ತಾರಂತೆ. ಇಂದಿಗೂ ಇದನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಹಾಗೆಯೇ ಕೊರೋನಾ ಸಮಯದಲ್ಲೂ ಸಹ ಕಷಾಯಗಳನ್ನು ನೀಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಕೊರೋನಾದಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕಷಾಯ ಹಾಗೂ ಔಷಧಿ ನೀಡಿದ್ದರಂತೆ. ಹೀಗೆ ಸೇವಾ ಮನೋಭಾವನೆಯಿಂದ ಇಂದಿಗೂ ತಮ್ಮ ಪಾರಂಪರಿಕ ವೃತ್ತಿಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರಂತೆ. ಹಾಗಾದರೆ ಬೆಂಗಳೂರಿನಲ್ಲಿ ಇರುವಂತಹ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಬೆಂಗಳೂರಿನ ಕಡಬಗೆರೆಯ ಬಳಿಯ ಜನಪ್ರಿಯ ಟೌನ್ಶಿಪ್ನಲ್ಲಿರುವ ಪಾರಂಪರಿಕ ವೈದ್ಯರಾದ ಅರುಣ್ ಕುಮಾರ್ ಪತ್ತಾರ್ ಅವರು.